ಹಲೋ ಗೆಳೆಯರೇ, ಇಲ್ಲಿ ಕೆಲವೊಂದು ಅಪಾರ್ಚುನಿಟಿಯನ್ನು ನಿಮಗೆ ವಿವರಿಸಲಿಕ್ಕಿದ್ದೇನೆ. ನೋಡಿ, ಮಂಗಳೂರಿನಲ್ಲಿ ಕಂಪನಿಯೊಂದರ ತುಂಬ ದೊಡ್ಡ ಸೆಕೆಂಡ್ ಶೋರೂಮ್ ಯಾರ್ಡಲ್ಲಿ ತುಂಬ ಗಾಡಿಗಳಿದ್ದಾವೆ. ಕಾರ್ಗಳು, ಹೊಸ ಹೊಸ ಏನು ಮಾಡೆಲ್ ಕಾರ್ಗಳು ಇಲ್ಲಿ ಲಭ್ಯ ಇರ್ತದೆ. ಅದರ ಜೊತೆಗೆ ಗೂಡ್ಸ್ ಗಾಡಿಗಳು ಕೂಡ ಲಭ್ಯ ಇರ್ತವೆ. ಒಳ್ಳೆ ರೇಟಲ್ಲಿ ಅವಕಾಶ ನಿಮ್ಮದಾಗಿಸ್ಕೊಳ್ಬೋದು. ಇದಕ್ಕಾಗಿ ನನ್ನನ್ನು ಸಂಪರ್ಕಿಸಿದರೂ ಆದೀತು. ನಾನಿಲ್ಲಿ ನಂಬರ್ ಕೊಟ್ಟಿರ್ತೇನೆ ನಂದು. ಕಾಂಟ್ಯಾಕ್ಟ್ ಮಾಡಿದರೆ ತೆಗೆಸಿಕೊಡುವಂಥ ವ್ಯವಸ್ಥೆ ಕೂಡ ಮಾಡ್ಬೋದು. ಕೆಲವೊಂದು ಕಂಡೀಷನ್ಗಳಿರುತ್ತೆ. ನಿಮಗೆ ಆ ಕಂಡೀಷನ್ಗಳನ್ನು, ಅಂದರೆ ದೂರ ಇರ್ತೀರಿ, ಈ ಥರ ಎಲ್ಲ ಸಮಸ್ಯೆಗಳಿದ್ದಾಗ ನಾವು ಅದನ್ನು ಬಗೆಹರಿಸಲಿಕ್ಕೆ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದೇವೆ. ಸೊ ಯಾರಿಗಾದರೂ ಹೊಸ ಹೊಸ ಬೇರೆ ಬೇರೆ ಕಂಪನಿಯ ಕಾರುಗಳು, ಅಂದರೆ ಟಾಟಾ, ವೋಕ್ಸ್ ವ್ಯಾಗನ್, ಹುಂಡೈ, ಮಾರುತಿ, ಟೊಯೋಟಾ, ಬೇರೆ ಬೇರೆ ಕಂಪನಿಯ ಕಾರುಗಳು, ಅದೇ ರೀತಿ ಟಾಟಾ, ಭಾರತ್ ಬೆನ್ಸ್, ಐಷರ್, ಮಹೇಂದ್ರ, ಹೀಗೆ ಟ್ರಕ್ಗಳಲ್ಲೂ ಕೂಡ ಬೇರೆ ಬೇರೆ ಕಂಪನಿಯ ಟ್ರಕ್ಗಳು ಕೂಡ ಒಳ್ಳೊಳ್ಳೆ ರೇಟಲ್ಲಿದೆ. 12 wheel, 14 wheel, 16 wheel, ಈ ಥರ ಎಲ್ಲ ಗಾಡಿಗಳು ಕೂಡ ಲಭ್ಯ ಇರ್ತವೆ. ಟ್ರೈಲರ್ಗಳು ಕೂಡ ಇರ್ತವೆ. ಸೊ ನಾನು ಇಲ್ಲಿ ಕೊಟ್ಟಿರ್ತೇನೆ ನಂಬರ್, ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಆಗ್ಬೋದು. ಸೊ ಈ ಥರ ಗೂಡ್ಸ್ ಗಾಡಿಗಳಲ್ಲೂ ಕೂಡ, ಸಣ್ಣ ಗಾಡಿಗಳಲ್ಲೂ ಕೂಡ ತುಂಬ ಒಳ್ಳೆಯ ಆಪರ್ಚುನಿಟಿ ಇದೆ ಇಲ್ಲಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಭಾರತ್ ಬೆನ್ಸ್ 14 ವೀಲ್, 12 ವೀಲ್ ಗಾಡಿಗಳು ಕೂಡ ಒಳ್ಳೆಯ ರೇಟ್ನ ವ್ಯವಸ್ಥೆಯಲ್ಲಿದೆ. ಸೊ 16 ವೀಲ್ ಕೂಡ ಲಭ್ಯ ಇರ್ತದೆ. ಸೊ ಯಾವುದೇ ರೀತಿ ಗಾಡಿಗಳನ್ನು ಇಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು ಮಾರುಕಟ್ಟೆ ವ್ಯಾಲ್ಯೂಗಿಂತ ಒಂದು 20-25% ಕಮ್ಮಿ ರೇಟ್ಗೆ ಇಲ್ಲಿ ತಗೊಳ್ಳುವಂಥ ಅವಕಾಶ ಇರ್ತದೆ. ಸೊ ನಿಮ್ಗೆ ಯಾರಿಗಾದರೂ ಗಾಡಿ ಬೇಕಾಗಿದ್ದಲ್ಲಿ ನೋಡಿ, ತುಂಬ ಒಳ್ಳೆಯ ಕಂಡೀಷನಲ್ಲಿರುವ ಗಾಡಿಗಳು.